ಅಲ್ಲ ಅಲ್ಲ, ಹಂಡ ಭೀಮನ್ ಕರ್ಕೊಂಡ್ ಬಂದೇನಿ ಬಾ ಹೊರಗ.
ಯಪ್ಪ, ಇಷ್ಟು ದೌಡಿ ಇವ್ನ ಯಾಕೆ ಕರ್ಕೊಂಬಂದ್ರಿ? ಇನ್ನೂ ನನ್ನ ಗಂಟಿನ ಕತೆ ಮುಗಿದು ಯಪ್ಪ ಇದು.
ಗಂಟಿನ ಕತ್ತಿ ಅಷ್ಟ ಅಲ್ಲ, ನಿನ್ನ ಕತ್ತಿನ ಮುಗ್ಸಾಕ ಕರ್ಕೊಂಬಂದಾನ. ಹಡದು ತಂದೆಯಾಗಿ ಮಗನಿಗೆ ಮಾಡ್ಬೇಕಾದ್ರೆ ಒಂದ ಕೆಲಸ ಮಾಡಿ ನೀನು.
ನೋಡ್ರಿ ನೋಡ್ರಿ ನೋಡ್ರಿ, ತಂದೆ ಮಾತಾಡೋ ಮಾತಾಯ್ದೆ ಎಲ್ಲಾರ. ಲೇ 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 ಭೀಮ್ಯಾ, ಹೆಂಡತಿಗೆ ರಾತ್ರಿ ಮನೆ ಬಿಟ್ಟು ಓಡೋದು ನೀನು ನನಗ್ ಮಾತಾಡ್ತೇನೆ ನೀನು?
ಅಡ ಮುಟ್ಟ ಹೆಂಡತಿ ಕಟ್ಟಿಯಲ್ಲ, ಮತ್ತೆ ಅದಕ್ಕ ಓಡ್ಬಿಟ್ಟು ಮನೆಗೆ ಹೋಗಿನಿ. ನೀವು ಓಡಿಲ್ಲ ನೀ ನಮ್ಮ ಅವ್ಗ ಹೆದ್ರಿಲ್ಲ, ನೀ ಮತ್ತೆ ಬಾಯಿ.
ನೀ ಹೆಂಡತಿಗೆ ಎದರಂಗಿಲ್ಲ? ಮುಚ್ಚು ಬಾಯಿ. ಏ, ನಿನ್ ಯಾವ ಕರ್ಕೊಂಬಂದ ಇಲ್ಲಿಗೆ?
ನಾ ಬಂದಿಲ್ಲ, ಕರ್ಕೊಂಬಂದಾರ ನನ್ನ.
ಯಾವ ಮಂಗ್ಯಾನ ಮಗ ಅವ?
ಇದ ಇದ ಮಂಗ್ಯನ ಮಗನ ಕರ್ಕೊಂಬಂದ. ಏಯ್, ನೀವು ತಂದೆ ಮಕ್ಳು ಹಿಂಗ್ ಗುದ್ದಾಡಕ್ ಬಿಡ್ರಿ ಮಾರಾಯ. ನಾವ್ ಎದಕ್ ಬಂದಿವಿ ಅದನ್ನ ಶುರು ಮಾಡ್ರಿ.
ತಪ್ಪಾತ್ರಿಯಪ್ಪ, ತಪ್ಪ.
ಹಾ
ಇಲ್ಲಪ್ಪ, ಸಿಟ್ಟಿಂದ ಇದ್ರಾಗ ಬೈದ್ ಬಿಟ್ಟೆ.
ಹ್ಮ್
ಆ ಯಪ್ಪ, ಅದೇನೋ ಹೇಳಿದ್ರಿ ನೆನಪಾರಿ ಬಿಟ್ಟು ನಾನು.
ಹೇಳ್ರಿಪ್ಪ, ಮತ್ತ ಒಂದ್ ಹಿಡಿದು ಒಟ್ಟು ಹೇಳ್ರಿ.
ಏ ಯಪ್ಪ, ನಿನ್ ಹೆಂಡತಿ ಸೊಸಿ ಬರ ಹೊತ್ತಾತು, ಹೆಣ ಕುಂತ ಕುಂದ್ರ ಅಂತ ಹೇಳ್ತೀನಿಲ್ಲ ನಿಂಗೆ.
ಯಪ್ಪ, ಹಾ ಹೌದ್ರಿಪ್ಪ, ನೆನಪಾರಿದ್ದೆ. ಹೆಂಗು ನಂದು ಜಳಕ ಆಗಿಲ್ರಿ, ನೀವು ಸ್ವಾಮಿಯರಿದ್ದೀರಿ, ಜಳಕ ಮಾಡಿಸಿ ಪೂಜಾ ಮಾಡಿ ಕುಂದ್ರಿಸ್ಬಿಡ್ರಿ.
ಹಾ.
ಹ್ಮ್ ಕರೆ ಕರೆ ಸತ್ಯ ನೀನು ತೊಳೆದು ಗುಡ್ಡ ಕುಂದ್ರಸಾಕ.
ಹಾ
ಏಯ್ ಗಂಟ ತಾಯಿ ಕುಂದ್ರಣಿ ಹೆಣಾಕೋತ ಸುಮ್ನೆ
ಏ ಭೀಮ್ಯಾ, ನಾ ಕರೆ ಕರೆ ಸತ್ರು ಈ ಗಂಟಿನ ಕೈಯಾಗ ಕೊಡಂಗಿಲ್ಲ.
ತರ ತಯಾರಾಗ್ಯಪ್ಪ ನೀನು.
ಏ ಯಪ್ಪ, ಬರೇ ಗಂಟಿನ ಸುದ್ದಿ ಆಗ್ಯದ್ರಿ ಲೋ ಮಾರಾಯ, ಕೈ ಬಿಡ್ರಿ.
ಹಾ
ನಿನ್ ಸೊಸಿ ಹೆಂಡತಿ ಬರ ಹೊತ್ತಾತು, ಕುಂದ್ರ ನಡಿಯಲ್ಲಿ.
ಆಯ್ತ್ರಿಪ್ಪ, ಆಯ್ತು.
ಹಾ ಹಾ
ಏ ಉದಯ ಬಾ, ತಾಟ ಒಂದ್ ತಗೋ, ಪೂಜೆ ಮಾಡು.
ಆ ಮಡಿಕೆಗೆ ಇಟ್ಟಿರಲ್ಲ ಅದೇನ?
ಅದ ಪರಬ್ರಹ್ಮ ಪಾಷಾಣ.
ಹೌದಾ?
ಕುಂದ್ರಲೇ.
ಅಡ್ಡಿಲ್ಲ, ಹೆಣ ಅಂಕ್ರ ಸಿಂಗಾರ ಆತಲ್ಲ.
ಎದ್ದು ಹೊಂಟವ.
ಸಿಂಗಾರ ಆತೇಣ
ಏಯಪ್ಪ ಯಪ್ಪ, ಇನ್ನೊಂದು ವಿಷಯ, ನನ್ನ ಹೆಂಡತಿ ಬಂದಕ್ಕೆ ನಾ ಬೋರಾಗಿ ಅಳ್ಕೋತ ನನ್ನ ಗದ್ದ ತುಟಿ ತಿವ್ ತಿವ್ ತೂ ತೂ ಅಳತಾಳ.
ಓ ಯಪ್ಪ,
ಗದ್ದ ತುಟಿ ತಿವ್ದ್ರ ಹೆಣ ಯಾಶ ಆಗೋದಿಲ್ಲ, ಚಂದ ಕಾಣ್ತತನ್ರಿ ಹೆಣ.
ಹೋಗ ಇವಂದು ಒಂದ್ ತಿಂಡಿನ ಸತ್ತ ಹೋಗಿರ್ತೈತಿ, ಮತ್ತ ಅದ್ರಾಗ ಚಂದ ಕಾಣ್ತೈತಿ.
ಇಲ್ಲಪ್ಪ, ಆಕಿ ತಿವ್ ತಿವ್ದು ಮಾತು ಮುಟ್ಟತಾಳ್ರಿ ನನ್ನ.
ಏ ಯಪ್ಪ, ನಾ ಹೇಳ್ತೀನಿ ನಾ ಹೇಳ್ತೀನಿ ಕೇಳ.
ಏ ಅಪ್ಪ ಕುಂದ್ರಲಿ
ನೋಡಿಲೆ, ನಿನ್ನ ಗಂಡ ಪರಬ್ರಹ್ಮ ಪಾಷಾಣ ಕುಡಿದು ಸತ್ತಾನವ, ಅವನು ಮುಟ್ಟಬಾರ್ದಿರ, ಅವ್ನು ಮುಟ್ಟಿದ್ರೆ ನೀವು ಸಾಯ್ತೀರ ಅಂತ ಹೇಳ್ತೀನಿ.
ಹಾ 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 ಚಲೋ ಚಲೋ ಚಲೋ, ಆಯ್ತು ಗೊತ್ತಾಗ್ತದೆ.
ಅವ್ರು ದೂರ ಕುಂತ ಅಳ್ತಾರೆ, ಸುಮ್ ಕುಂದ್ರ ನಡಿ.
ನೋಡಿ,
ಬಯ್ಯಪ್ಪ, ಸ್ವಲ್ಪ ಮೈಗೆ ಹತ್ತಾರೆಣ್ಣೆ ಹಚ್ಕೊಂಬರ್ಲೇನ್ರಿ? ಹೆಣ ನಾರ್ಬೇಕಲ್ಲ.
ಏಯ್, ಹೆಣ
ಅಲ್ಲಿ ಒಂದು ಮಡಿಕ್ಯಾಗ ಇದನ್ನ ತಂದಿಟ್ಟಿವಿ, ಅವಳ ಎಣ್ಣೆ ತಂದಿಟ್ಟಿವಿ, ಅದನ್ನ ಸುರಿತೀವಿ ನಿನ್ ಮ್ಯಾಗ.
ಅಲ್ಲ ಶಾಂತವ್ವ, ನಿಮ್ಮ ಮಾವ ಹಿಂಗ ಮನಿ ಬಾಗ್ಲ ತೆಗೆದು ಯಾಕೆ ಹುಡುಗಾಡಿಗೆ ಹೋಗ್ಯಾನ ನಾನು ಅಂತೀನಿ ನಾನು.
ಎಲ್ಲಗನ ಏನ್ ನಡಿ.
ಏನ ನಡಿ.
ಯವ್ವ,
ಅಯ್ಯಯ್ಯೋ, ನನ್ನ ದೇವ್ರೇ, ಏನಾತ ನಿನಗ? ಅಯ್ಯಯ್ಯೋ, ಇಲ್ಲೇ ಕುಂತೀಯ ಯಪ್ಪ.
ಅಯ್ಯ ಕಾಳವ್ವ, ನಿನ್ನ ಗಂಡ ಹೋದವು.
ಹೋದ. ಅಯ್ಯಯ್ಯಯ್ಯವ್ವ. ರಾ, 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 ರಾ. ಏನಾಗಿತ್ತ ನಿನಗ?
ಏ,
ಅಯ್ಯಯ್ಯಯ್ಯ.
ಮುಟ್ಟಬಾಡ್ಬೇ ಅವನ್ನ. ಪರಬ್ರಹ್ಮ ಭಾಷಣ ಕೊಡಿಸತ್ತಾನ. ಅವನು ಮುಟ್ಟಿದ್ರಿ ನೀವು.
ಯಾರು ಮುಟ್ಲಾರ್ದಂತದು ಏನ್ ತಗೊಂಡು ಸತ್ಯ ನಾನು
ಏ
ಅಯ್ಯೋ ಮಾವ, ಹಿಂಗ್ ಮಾಡಂತೆಲ್ಲ ಮಾಡಿ ತಿನ್ನಿಸಿ ಬಿಳೆ ಬೆಕ್ಕು ಸಾಕ್ದಂಗ್ ಸಾಕಿದ್ವಲ್ಲೋ. ಯಪ್ಪ ಗಿಡ್ಡಯ್ಯ,
ಮುಪ್ಪಿನ ಕಾಲಕ್ಕ ನೀ ತಲೆ ಕಟ್ಕೋಬೇಕಂತೇಳಿ
ಶಾಪವ. ನನ್ನ ಗಂಡಿಲ್ಲ, ನಿನಗ ಬಾವಿಲ್ಲ, ನನ್ನ ಮಗ ಅಪ್ಪಿಲ್ಲ, ಈ ಮನೆ ಗಂಡ ದಿಕ್ಕಿಲ್ಲ, ಗಂಟಿಲ್ಲ, ಇಲ್ಲ.
ಏ ನೀರ್ ತರೋ, ನೀರ್ ತರೋ, ನೀರ್ ತರೋ.
ಎಬಸ್ ಎಬಸ್ ಮೊದಲು ಎಬಸ್ರಿ ಮೊದಲ.
ಏ ನೀರ್ ತರೋ,
ಅಯ್ಯೋ ಯಪ್ಪ, ಏನ
ಇಲ್ಲ, ನೀರು ನೀರು ಬೇಡ, ನಾ ಮಾಡ್ಕೊಂಡ್ ಯಪ್ಪ ಗಿಡ್ಡಯ್ಯ!
ಏ ನೀರ್ ತರೋ, ಏ ನೀರ್ ಹಾಕು.
ನನ್ನ ಮ ನನ್ನ ಗಂಡನ ಬಾಗಲಾಗಿನ ಗಂಟೆಲ್ಲೈತೆ ಅಪ್ಪ. ನನ್ನ ಪ್ರೀತಿ ಎಲ್ಲ ಗಂಟಾಗಿಟ್ಟಾಗ ನನಗಿಟ್ಟಯ್ಯ.
ಅಯ್ಯ ಮಾವ, ನಿಮ್ಮ ಅತ್ತಿ ಬೇರಿಕೆದಳ, ನೀ ಬಹಳ ಶಾಂತದೆ ಅಂತೇಳಿ ಗಂಟೆ ನನ್ನ ಕೈ ಕರ ಕೊಟ್ಟು ಸಹಾಯ ಮಾಡ್ದ.
ಎಲ್ಲ ನನಗ ಬೆರ್ಕೆ ಅಂತೀಯ? ಆ ನನಗ ಬೆರ್ಕೆ ಅಂತೀಯ? ಇದನ್ನೇನು ಮಾಡಿಟ್ಟೋದು ನನ್ನ ದೇವ್ರ. ಈಗ ನಾನು ಯಾಕೋಡಿ ಮರಿಗೆ ನಿಂತ್ಕೊಳ್ಳ ಹೋಯ್ಕೆಲೆ. ಈಗ ನನ್ನ ಮಗ ಬಂದು ಗಂಟೆಲ್ಲ ಐತಂತ ಕೇಳಿದ್ರ ನಾನು ಏನ್ ಹೇಳೆ? ನನಗಿಟ್ಟ
ಅವನು ಆ ಗಂಟ ಅದ್ರ ಜೊತೆ ಕುಣಿಯಾಗಿಟ್ಟಿವಿ ಅಂತ ಹೇಳ.
ಏನ?
ಅಯ್ಯೋ ಮಾವ, ಸಾಯ ಸತ್ಯ ಗಂಟರ ನನ್ ಕೈಯಕರ ಕೊಟ್ಟು ಸಾಯ್ಬಾರ್ದಾಗಿತ್ತೇನೋ ಮಾವ. ದೇವ್ರಂಗಿದ್ದ ಮಾವು ತಗೊಂಡೋಗೋ ಬದ್ಲಿ ನಮ್ಮ ಅತ್ತಿನ ತಗೊಂಡು ಹೋಗ್ಬಾರ್ದಾಗಿತ್ತೇನೋ.
ನಾ ಯಾಕೆ ಸಾಯ್ಲೇ, ನಾ ಯಾಕೆ ಸಾಯ್ಲಿ? ಆ ನಂದಿನ್ನು ಉರಿದು ಮೆರಿದು ಬಾಳ ಐತಿ. ಗಂಡ ನೋಡ್ಸಿ ಮನೆಗ್ ಮೂಲ ಹಾಕಿ ಕುಂತಿಯಲ್ಲ ನೀ ಸಾಯ್.
ಯಾವ ನಿಂದ ಆಗೈತಿ ಹೋಗೈತಿ, ನೀ ಸೆಟಿ ನಿನ್ ಗಂಡನ್ ಜೋಡಿ ನೀನು ಕುಂತು ಬಿಡು.
ನೀ ಸಾಕಿಲ್ಲ. ಏನಪ್ಪ?
ಎದಕ್ ಗುದ್ದಾಡ್ತೀರ? ಹೆಣ ಇಟ್ಟಂಗೆಲ್ಲ ವಾಸನೆ ಬರಕ್ ಚಲೋ ಆಕೈತಿ. ಹೆಣ ಎತ್ತಬೇಕು. ಏ ಉತ್ತಯ್ಯ, ಬಾ, ಹೆಣ ಎತ್ತುಂಬ.
ಆ ಯಾಕ ಹೋರಿ ಹೋರಿ, ನೀವ ಯಾಕೆ ತೋರಿ?
ಇಲ್ಲ ಅಂತವ.
ಯಾಕೋ?
ಪರಬ್ರಹ್ಮ ಪಾಷಾಣ ತಗೊಂಡು ಸತ್ತಾನ, ಮತ್ ನಾವು ಮುಟ್ ನಾವು ಸಾಯ್ಬೇಕನ?
ಏ ಮಂಚ ಸಮೇತ ಎತ್ತುಂಬ.
ಹಂಗಾರೆ
ಬಾ.
ಮಂಚ ಮಂಚ ಮಂಚ. ಯಪ್ಪ ಗಿಡ್ಡಣ್ಣಾರ, ಎಣ ಎತ್ರ ಯಪ್ಪ, ಯಾರು ಬ್ಯಾಡ ಅಂತಾರ ನಿಮಗ? ಮಂಚ ಮಾತ್ರ ಎತ್ತಾಕ ಹೋಗ್ಬೇಡ್ರಿ ಯಪ್ಪ, ಎತ್ತಾಕ ಹೋಗ್ಬೇಡ್ರಿ. ನನ್ನ ತವ್ರ ಮನೆಯವರು ಈ ಮನೆಗೆ ಬರ್ಬೇಕಾದ್ರೂ ಕೊಡ್ಸಿ ಕಳ್ಸಿದ್ದ ಯಪ್ಪ ಅದು. ಹ್ಞೂ
ಮಂಚ ಬೇಕು ನಿನಗ, ಗಂಡ ಬೇಡಲ್ಲ.
ಹೋದರ್ ಜೋಡಿ ಯಾರು ಹೊಕ್ಕಾರೇನೇ ಗಿಡ್ಡಯ್ಯ? ಮಂಚ ಹೋದ್ರ ಅವ ಏನು ಹೊಳ್ಳಿ ಬರ್ತಾನೇನ? ನನಗೆ ಗಿಡ್ಡಯ್ಯ ಬರ್ತಾನ ಹೊಳ್ಳಿ?
ನಾ ಹೇಳ್ದಂಗ್ ಮಾಡಿದ್ರ ನಿನ್ ಗಂಡ ಹೊಳ್ಳಿ ಬರ್ತಾನ ನೋಡು.
ಹೌದಾ ಯಪ್ಪ?
ಹಾ,
ಹ್ಮ್ ಹೇಳ,
ಅಲ್ಲೇನಂದ್ರ ಮತ್ ನನಗೆ ಹೋಗದೆ ಅದು.
ಏನ್ ಮಾಡ್ಬೇಕು ಹೇಳ.
ಆ ಮಗ್ಯಾಗ ಪರಬ್ರಹ್ಮ ಪಾಷಾಣ ಐತಿ, ಅದನ್ನ ಕುಡಿದು ನಿನ್ನ ಪ್ರಾಣ ಕೊಟ್ರ ನಿನ್ನ ಗಂಡ ಹೊಳ್ಳಿ ಬರ್ತಾನ ನೋಡಿ. ಏನಂತಿ?
ಯಾಕಪ್ಪ ಗಿಡ್ಡಯ್ಯ, ಮೈಯಾಗ ಆರಾಮ ಐತೇನೆ ಇಲ್ಲ ನಿನಗ? ಆ ನನಗ ಅದನ್ನ ಕುಡಿದು ಸಾಯ್ ಅಂತೀಯ? ಸಾಯದ್ ಪಾಯದ್ ಏನಿಲ್ಲ, ಗಂಟೆ ಏನಾರ ಬರೋದಿದ್ರ ಅಷ್ಟ ಹೇಳ ನನಗ.
ಆಹಾ, ಗಂಟು ಬೇಕು ನಿನಗ, ಗಂಡ ಬೇಡ.
ಹ್ಮ್
ಹಾ, ಹಗರಿಲ್ ನೋಡವ ನೀನು. ಹಾ, ಏನವ ಸೊಸಿ ಮುದ್ದು, ನೀ ಏನಂತಿ ಇದಕ್ಕ?
ಅಯ್ಯೋ ಶಿವನ, ಎಡಕ್ಕುಂತ ತಾಳಿ ಕೊಡ್ಸ್ಕೊಂಡಕ್ಕೆ ಸಾಯಕ್ ಒಲ್ಲೆ ಅಂತಾಳ. ನಾ ಇನ್ನೂ ಸಣ್ಣಾಕಿ, ನನ್ ಗಂಡನ ಹುಡುಕಿ ನನ್ ಗಂಡನ ಜೋಡಿ ಸಂಸಾರ ಮಾಡ್ಬೇಕನ್ನಕ್ಕೆ ಆಸೆ ಇಟ್ಕೊಂಡಿನಿ. ಮಕ್ಳು ಮರಿ ಎಡ್ಬೇಕಂತ ಆಸೆ ಇಟ್ಕೊಂಡಿನಿ. ಬೇಕಾದ್ರೆ ನಾ ಮತ್ತೆ ಕೊಡ್ರಿ, ತಿಂದು ಸಾಯ್ಲಿ.
ನೀ ಸಾಯ್ಲ, ಏನಾಗೈತೆ ನಿನಗ? ಸಾಯಿ.
ಯಾವ ನಿಂದು ವಯಸ್ಸಾಗಿ ಸೆಟಿ ಬಿಡಿ.
ನೀ ಸಟಿ ಬಿಡಿ, ಸಟಿ ಬಿಡಿ, ನೀ ಸಟಿ ಬಿಡಿ. ಯವ್ವ ಯವ್ವ, ನನ್ ಸೊಸಿಯ, ನನ್ನ ಸೊಸಿ ಮುತ್ತ, ನಾವಿಬ್ರು ಯಾಕೆ ಬಡ್ದಾಡಿ ಸಾಯ್ಬೇಕು?
ಏ ಹೊಂಟ
ಸರಿ ಯಪ್ಪ ಗಿಡ್ಡಯ್ಯನಾರ, ಏ ಏನ್ರಿ ಗಿಡ್ಡಯ್ಯನಾರ, ನೋಡ್ರಿ, ನಾವಿಬ್ರು ಅತ್ತಿ ಸೊಸಿ ಸಾಯೋದು ಬೇಡ ಬೇಡ.
ಬೇಡ,
ಹ್ಮ್ ನೋಡ್ರಿ, ಹೆಂಗೋ ನಿಮಗ ಮಕ್ಕಳಿಲ್ಲ, ಮರಿ ಇಲ್ಲ, ಮದ್ವಿನ ಇಲ್ಲ, ಮಕ್ಕಳು ಮರಿ ಹೆಂಗಕ್ಕವು?
ಮದ್ವೆನ ಆಗಿಲ್ಲ.
ಮಠದಾಗ ಎಷ್ಟು ದಿನ ಅಂತ ಹಿಂಗ ಅಡ್ಡಾಡ್ಕೊಂತ ಇರ್ತೀರಿ ಅಪ್ಪ. ಆ ಪರಬ್ರಹ್ಮ ಪಾಷಾಣನ ನೀವ ಕುಡಿದು ಸತ್ತು ನನ್ನ ಗಂಡನ ಪ್ರಾಣಕ್ಕೆ ನಿಮ್ಮ ಪ್ರಾಣ ಕೊಟ್ಟು ನನ್ನ ಗಂಡನ ಯಾಕೆ ಬದುಕಿಸ್ಬಾರ್ದು ಅಂತ.
ಚಲೋ ಅದ ನೋಡಿ ಇಬ್ಬ ಅತ್ತಿ ಸೊಸಿ. ಆ ಗಣಮಕ್ಕಳಿಲ್ಲ ಮನೆ ಅಂತೇಳಿ ಹೆಣ ಸಿಂಗಾರ ಮಾಡಕ್ ನಾ ಬಂದ್ರ ಅವನಕಿನ ಮೊದಲು ನನ್ನ ಕಳ್ಸಕ್ ತಯಾರಾಗಿರಲ್ಲ. ಏ ಹಗರಿಲ್ಲ ನೀವು, ಏನ್ ಬೇ ಬುದ್ಧಿ ಐತಿಲ್ಲ ನಿನಗ?
ಅಯ್ಯಯ್ಯ
ನಿನ್ ಗಂಡ ಸಲಕ್ ನಾ ಯಾಕೆ ಸಾಯಕ್ ಹೋಗ್ಲಿ? ಏನ್ ಹೇಳೋದ್ ಕೇಳೋದ್ ಯಾರಿಲ್ಲ ನಿಮಗ?
ಅಯ್ಯ ಬಿಡಯ್ಯಪ್ಪ, ನೀ ಯಾಕ ಸಿಟ್ಟಿಗೆ ಬರ್?
ಏನ್ ಹಂಗ್ ಬಿಡ ಅಪ್ಸೆ ಹೇಳ್ತಾರೆ.
ಅಯ್ಯಯ್ಯ ಸಿಟ್ಟಿಗೆ ಬರಬೇಡ.
ಸಿಟ್ಟಿ ಬರ್ಬೇಡ ಅಂದ್ರೆ ನಾ ಯಾಕೆ ಸಾಯಕ್ ಹೋಗ್ಲಿ?
ಅಯ್ಯಯ್ಯ ಸಿಟ್ಟಿಗೆ ಬರಬೇಡ ಗಿಡ್ಡಯ್ಯ.
ಹಾ
ನೋಡಿಲ್ಲ ನೀ ಬ್ಯಾಡ ಹೌದಿಲ್ಲ, ಬ್ಯಾಡ ಅಂದ್ರೆ ಬ್ಯಾಡ.
ಹಾ
ಇಲ್ಲಿಂದ ನಾನು ಓದ್ದಾನ ಅವಂಗರ ಆ ಪಾಷಾಣ ಕುಡ್ಸುನ ಹೆಂಗ ಅವಾಗ ಮಕ್ಕಳಿಲ್ಲ ಮರಿ ಇಲ್ಲ, ಅವ ಸತ್ತು ನನ್ನ ಗಂಡನ ಬದುಕಿಸ್ತಾನ.
ಇದನ್ನ ಒಪ್ಪುವಂತ ಮಾತು ತಗೋದು ತುಂಬ.
ಹೌದಲ್ಲ, ತಗೋಬಲ್ಲ.
ಏ ಉದ್ದಯ್ಯ ಬಾ, ಆ ಪರಬ್ರಹ್ಮ ಪಾಷಾಣ ಕುಡಿದು ನೀನ್ ಸತ್ತು ಆ ಹೆಣ್ಣೊಳ ಗಂಡನ ಬದುಕಿಸ್ಕೊ,
ಆ ಎದಕ್ಕ ಏನ್ ಮಾತಾಡಕತ್ತೀವಿ ಚೆನ್ನ? ಅದೇನ್ ಹಾಲ?
ಒಳ್ಳೇದಾಗತ್ತೆ ನಿನಗ.
ಏ
ಹೌದಯ್ಯಪ್ಪ.
ಏ ಯಾಕ್ ಬಾ.
ಅಲ್ಲ ಏ ನಿಮ್ಮವ್ರು.
ಏ
ಅಯ್ಯಯ್ಯ ಭೀಮಾ, ನೀನನಯ್ಯಪ್ಪ, ನನಗ್ ಗುರ್ತಾ ಸಿಗ್ಲಿಲ್ಲೋಡ ನೀನು.
ಹ್ಮ್ ನಾನ ಹಂಗ ಸಿಗ್ತಿದ್ದೇನವ್ವ ನಿನಗ?
ಹಿರಿಯ, ನೀವಿನ್ನು ಬದುಕಿರೇನು?
ಮತ್ ಸತ್ತ ನಂತರ ಮಾಡಿದ್ರಿ ಏನ್ರಿ?
ಇಲ್ಲ, ಎಲ್ಲ ದೇಶಾಂತರ ಹೋಗ್ಯಾನ, ಮತ್ತೆ ಹೊಳ್ಳಿ ಬರ್ತಾನಿಲ್ಲ ಅಂತ ಮಾಡಿದ್ದೆ. ಯಾತಿ ನನ್ನ ಮುತ್ತೈತನ ಗಟ್ಟಿ ಐತೆವ.
ನಿಂದ ಗಟ್ಟಿ ಆತ ಶಾಂತವ್ವ, ನಂದ ಹರಿದು ಹೋತು. ಅಲ್ಲ, ಈ ಬಾಡೆ ಹಂಗ ಮನೆ ಬಿಟ್ಟು ಹೋಗಿ ದಾಳ ಹತ್ತಿ ಬಿತ್ಕೊಂಡು ಆ ಇಸ ಕುಡಿದು ಸಾಯ್ ಬರ್ತಿತ್ತ ನೀವ, ಆ ಗಂಟರ ಬರ್ತಿತ್ತಲ್ಲ ಶಾಂತಿ.
ಮುಚ್ಚಬಾಯಿ ನಿಮ್ಮವನು. ತಾಯಿ ಎಲ್ಲಿನ ದುಡ್ಡು ಬಂಗಾರದ ಆಸೆಗೆ ಬೇರೆಯವರ ಪ್ರಾಣ ತೆಗಿಯಾಕು ಹಿಂಜರಿಯಲಾರದ ನಾಯಿ ನೀನು. ಗಂಡನಕ್ಕಿಂತ ಗಂಟ ಹೆಚ್ಚಾಗಿತ್ತಲ್ಲ ನಿನಗೆ. ಈಕೆ ನೋಡ್ರಿ, ಈಕೆ ನನ್ನ ಹೆಂಡತಿ, ಈ ಮನಿ ಸೊಸಿ. ಗಂಡ ಬಂದ ನನ್ ಸಂತೋಷ ಆಗಿಲ್ಲ ಈಕಿಗೆ, ಇನ್ನೂ ಬದುಕಿಲೇನ್ರಿ ಅಂತ ಕೇಳ್ತಾಳ. ಹಾ, ನಿನ್ನಂತ ಉರ್ಮಾರಿ ದುರ್ಗಿ ಜೋಡಿ ಸಂಸಾರ ಮಾಡಬಾರ್ದಂತ ಊರ್ ಬಿಟ್ಟು ಹೋಗಿ ಮಾಂತಜರ್ ಸೇವೆ ಮಾಡಕತ್ತಿದ್ ನಾನು ಅಲ್ಲೇ. ಅಲ್ಲದ್ರ ನಾವು ಗಿಡ್ಡ ತಗೊಂಬಂದ್ ಮತ್ತೆ ಈ ಸಂಸಾರದ ಗುಂಡಿ ಒಳಗೆ ನೂಕಿದ ನಮ್ಮನ್ನ.
ಏ ಅದ್ರಾಗಿಲ್ಲ ಮಗನ ಸುಖ, ಏನಿದು ಸುಖ ಇಲ್ಲೇ.
ಆ ಹಾ ಸುಖ ಸಿಗಲಾರ್ದಕ್ಕ ಬಂದಿದ್ದೆ ಅಲ್ಲೇ, ಮತ್ತ ಅಂದ್ ಕುಂದ್ರಿಸಿ.
ನೀನ್ ಎಂತಾವ್ಲೇ ನೀನು?
ಹಾ ಹಾ
ಹಿರಿಯ, ನಾ ಏನ್ ತಪ್ಪು ಮಾಡಿ ನನ್ನ ತಪ್ಪು ಕ್ಷಮ ಮಾಡ್ಬಿಡು.
ಸಾಕ್ ಹೇಳ, ಸಾಕ್ ಹೇಳ.
ಯಪ್ಪ ಭೀಮಾ, ಇನ್ ಮ್ಯಾಲೆ ನಾವು ಅತ್ತಿ ಸೊಸಿ ನಿನಗೇನು ಅನ್ನಂಗಿಲ್ಲಪ್ಪ. ನೀ ಮಾತ್ರ ಮನೆ ಬಿಟ್ಟು ಹೋಗ್ಬೇಡಲ್ಲ. ನಮಗರ ಯಾರದರ ಯಪ್ಪ ಇನ್ ಮ್ಯಾಲೆ? ಆ ನೀ ಎದ್ದು ನಿಮ್ಮ ಅಪ್ಪನ ಸತ್ತು ಎಣ ಹಾಕಿ ಕುಂತ ನೋಡಲ್ಲಿ.
ಗಿಟ್ಟಣ್ಣವ್ರ ಕಣ್ ತೆಗಿಲೇನ್ರಿ?
ಆ
ನಿನ್ ಹೆಂಡತಿಗೆ ಸೊಸೆಗೆ ಬುದ್ಧಿ ಬಂತು ಕಣ್ ತೆಗಿ.
ಏ ಬ್ಯಾಡ್ತಡ್ರಿ, ಹಂಗ ಗೂಟಕ್ ಬಡ್ದು ಕುಂದ್ರಿಸಿವಿ, ಏತಿ ಬಿಡ ನಂಗ ಮಂಗಳಾರತಿ ಮಾಡಿ
ಇದೇನ?
ಸರಿಯಾ ಮಗನ ಸರಿ. ಎಷ್ಟು ಸೂರ್ ಕಡೆಯಿಂದ ಮಂಗಳಾರತಿ ಮಾಡಿಸಿಕೊಡೋದು ಸಾಕಾಗಿತ್ತು. ಬದುಕಿದಾಗ ಅಪ್ಪನ ಸಿಂಗಾರ ಮಾಡಿಬಿಟ್ಟೆ ಅಲ್ಲೇ ನೀನು.
ಉದುರ್ ಸವ್ಯಾಡ.
ಅಯ್ಯಯ್ಯ ಹಿರಿಯ, ನೀನು ಸತ್ಯ ಇಲ್ಲನ?
ಆ ತಗೋ, ಕಲ್ ತಗೊಂಡು ಹೇಳು, ಸತ್ತ ಹೋಗ್ತೀನಿ.
ಹಂಗಲ್ಲ, ನೀನ ನೀ ಕರೆ ಕರೆ ಸತ್ಯ ಅಂತ ಹೇಳಿ ಆಡಾಡ್ಕೊಂಡು ಹತ್ತೀವಲ್ಲ ನಾವು ಅತ್ತಿ ಸೊಸಿ.
ಹಾ, ನಾನು ನಮ್ಮಪ್ಪ ನಿಮ್ಮಿಬ್ಬರಿಗೆ ಬುದ್ಧಿ ಕಲ್ಸಕಂತ ಮಾಡಿದ ಗಂಟಿನ ನಾಟಕ ಇದ.
ಹಾ ಹಾ
ಈಗಾರ ಬುದ್ಧಿ ಬಂತಲ್ಲ ನಿಮಗ.
ಬುದ್ಧಿ ಬಂದು ಬೆಟ್ಟ ಹೇಗೆ ಹೋತ್ ನೋಡಪ್ಪ.
ಏ ನಿಮ್ಮಂತವ್ರಂತೂ ಬಾಳ ನಿಂದ್ರಂಗಿಲ್ಲ, ಅದು ದೌಡ ಹೋಗ್ಬಿಡ್ತತಿ. ಲೇ ಲೇ ಕಾಳಿ, ಈಗ ಹೇಳು, ಏನ್ ನಾನು ಬೇಕೋ ಗಂಟು ಬೇಕೋ ನಿನಗೆ?
ಯಾವ ಗಂಟು ತಗೊಂಡು ನಾನೇನು ಮಾಡ್ಲಿ ಆ ಮಾರಾಯ? ನೀ ಬದುಕಿದ್ರ ಅದ ನನಗೆ ಬೆಳ್ಳಿ ಬಂಗಾರ ಇದ್ದಂಗ. ಹೌದು ಬಿಡಿ ಹಿರಿಯ, ಆ ಗಂಟ್ನ್ಯಾಗ ಅಂಥದ್ದು ಏನೈತಿ ಅಂತೀನಿ ನಾನು.
ಆ
ಆ ಯಾರಿಗೆ ಮುಟ್ಟಿಸ್ಕೊಡೋಲ್ಲಿ ಅದನ್ನ ಮಕ್ಕೊಂಡ್ರು ಅಂತ ಇಟ್ಕೊಂತಿ, ಹೊರಗೆ ಹೋದ್ರು ತಗೊಂಡು ಹೋಕ್ಕಿದಿ, ಅಂಥದ್ದು ಏನೈತಿ ಅಂತೀನಿ ಆ ಗಂಟ್ನ್ಯಾಗ. ಹೇಳಾರ ಹೇಳ ನಮಗ,
ಹೌದಪ್ಪ ಯಪ್ಪ, ನಾನು ಇದ್ರ ಸಂಬಂಧನ ನಿಮ್ ಕೂಡ ಗುದ್ದಾಡಿ ಮನಿ ಬಿಟ್ಟು ಹೋಗಿ ನೀವು ಕಾಟ ತಡಿಲಾರ್ದ ಏನಾಯ್ತದ ಇವತ್ತರ ಹೇಳ್ಬಿಡಪ್ಪ ನನಗೆ.
ಹೌದು, ಹೇಳಿ ಹೇಳು ಕಲ್ಲಪ್ಪ, ಅದ್ರಾಗ ಏನಂತ ಹೇಳ್ಬಿಡು.
ಹೇಳ ಹಿರಿಯ.
ಹೇಳ್ತೇನಪ್ಪ, ಹೇಳ್ತೀನಿ. ಇದ್ರಾಗ ಸಂಪತ್ತೈತಿ, ಅಂತಿಂತ ಸಂಪತ್ತಲ್ಲ, ನಾವು ಬಳಸಿ ಜಗತ್ತಿ ಕೊಟ್ಟರು ಸವಿಲಾದಂತ ಸಂಪತ್ತೈತಿ, ಜ್ಞಾನದ ಸಂಪತ್ತೈತಿ.
ಮತ್ತ
ಅಂತದೇನಪ್ಪ?
ಏನಯ್ಯಪ್ಪ ಅದು?
ತಡ್ರಿ ಹೇಳ್ತೀನಿ. ಇದು ಚಾಮರಸ ಪ್ರಭುಲಿಂಗ ದೇವರ ಪುಸ್ತಕ. ಇದು ಮರಿದೇವ್ರ ಮನ್ಯಾಗಿತ್ತು. ಇದನ್ನ ಇಷ್ಟು ಸಹ ಸಂಪತ್ತೈತಿ ಸಂಪತ್ತ ಗಂಟನಾಗ ಮುಚ್ಕೊಂಡು ಅಡ್ಡಾಡ್ತಿದ್ದೆ. ಈಗ ಗೊತ್ತಾತ, ಇದು ಜ್ಞಾನದ ಸಂಪತ್ತಪ್ಪ ಇದು.
ಹೌದೌದು
ಅಪ್ಪಾರ ಯಪ್ಪ,
ಕಲ್ಲಪ್ಪ, ಅಂತೂ ನಾ ಮಾಡಿದ ಉಪಾಯ ಈ ಗಂಟು ನಿನ್ನ ಮನೆತನಕ್ಕೆ ಒಳ್ಳೇದಾತು.
ಹ್ಞೂನಪ್ಪ,
ಆಗ್ಲಿ, ನಿನ್ನ ಹೆಂಡತಿಗೂ ಬುದ್ಧಿ ಬಂತು, ನಿನ್ನ ಸೊಸಿಗೂ ಬುದ್ಧಿ ಬಂತು, ಮಗನು ಮನೆ ಸೇರಿದ.
ಹ್ಞೂನ್ರಿ, ಹೌದ್ರಿಯಪ್ಪ.
ನಾ ಏನ್ ಬರ್ತೀನಪ್ಪ. ಆ, ಅಜ್ಜವ್ರನ್ನ ಮೈಸೂರಿಗೆ ಹೋಗಕ ಒಪ್ಪಿಸ್ಬೇಕಾಗೈತಿ. ಅರಮನೆ ಮಹಾರಾಜರು ತಮ್ಮ ಕಾರವಾರ ಕಳಿಸಿ ಹದಿನೈದು ದಿವಸ ಆತು. ಅಜ್ಜವರು ಏನ್ ಮಾಡಿದ್ರು ಮೈಸೂರು ಹೋಗಕ ಒಲ್ಲೆ ಅಂತ ಹಠಾಡ್ಕೊಂಡ್ ಕುಂತಾರ. ಹೆಂಗಾರ ಮಾಡಿ ಅವ್ರನ್ನ ಮೈಸೂರಿಗೆ ಹೋಗಕ್ಕೆ ಒಪ್ಪಿಸ್ಬೇಕಾಯ್ತಿ. ನಾ ಏನ್ ಬರ್ತೀನಪ್ಪ.
ಯಪ್ಪ, ನಮ್ಮ ಸಂಸಾರ ಸಲ ಭಾಳ ತ್ರಾಸ ತಗೊಂಡ್ರಿಪ್ಪ ನೀವು. ಇಷ್ಟೊತ್ತ ನಾವು ಚೀರಾಡಿ ಚೀರಾಡಿ ನಿಮಗೆ ಗಂಟ್ಲು ಬ್ಯಾನ್ ಆಗಿತ್ತಪ್ಪ. ಸ್ವಲ್ಪ ಪರಪರ ಪ್ರಸಾದ ಕುಡಿದು ಹೋಗ್ಬಿಡ್ರಿ.
ಏಯ್!
ಏಯ ಏನ ನಿನ್ನ
ಯಾ ಇದು ಮಜ್ಜಿಗೆ ಯಪ್ಪ, ಹಾಲು ಯಪ್ಪ, ಮಜ್ಜಿಗೆ ಹಾಲು.
ಓಡೆ ಹೋದ್ರ ಅವ್ರು.
ಹೋದ
ಏನಪ್ಪ ನೀನು?
ಏ ನಿನ್ನ
ಏ ಏ ಮುದುಕಿ, ಬಾಳ ದಿವಸಕ್ಕ ಮಗ ಸೊಸೆ ಕುಡಿಯಾರ ಅನುತರ ಮಾತಾಡ್ತಾರ, ನಾ ಇಲ್ಲಿ ಇರೋದು ಬೇಡ, ಹಿತ್ತಲ್ಕ್ ಹೋಗಲ್ ನಡಿ ಮಾತಾಡಕ ನಡಿ.
ಆ ಹ್ಮ್ ಬಾ ಹೋಗುಣ.
ಭೀಮಾ ಬಾ ಯಪ್ಪ,
ಯಾಕಪ್ಪ?
ಬಾಳ ದಿವಸ ಆಯ್ತು ಮನಿ ಬಿಟ್ಟು ಈಗಾರ ಬಂದಿದ್ಯಪ್ಪ. ನೀನ್ ತಡ ಮಾಡಬೇಡ, ವರ್ಷ ತುಂಬೋದ್ರಾಗ ನನಗೊಂದು ಮೊಮ್ಮಗನ್ ಕೊಡು. ನೀನು ಕೊಡು, ಕೊಡು ಬಿಡು ನಡೀತೈತಿ. ನಿನಗಂತೂ ಒಬ್ಬ ತಮ್ಮನ್ ಕೊಡ್ತೀನಿ ನಾನು.
ಓ ಶಿವನೇ, ನಾವು ತಪ್ಪದಿಯಪ್ಪ ಯಪ್ಪ.
ಹಿರಿಯ ಮಾಂತಜ್ಜರ ದಯದಿಂದ ಮತ್ತೆ ನೀ ಮನೆಗ್ ಬಂದೆ, ನನ್ ದುಃಖನೆಲ್ಲ ದೂರ ಆತ್ ನೋಡ.
ಏಯಪ್ಪ, ಎಲ್ಲರಿಗಿಂತ ಹೆಚ್ಚಿನ ನಮ್ಮ ಅಪ್ಪ ನಮ್ಮ ಅವ್ವ ಬದಲಾದಲ್ಲ, ಅದ ದೊಡ್ಡ ಸಮಾಧಾನ ನನಗ.
ಅದಕ್ಕಿಟ್ಟ ನಮ್ ಸಂಸಾರ ಮಾಂತಜ್ಜರ ದಯದಿಂದ ಆಲೋಚನೆ ಆತ್ ನೋಡ ಹಿರಿಯ.
ಹೌದಪ್ಪ ಹೌದು. ನಡಿ, ಇದ ಹುರುಪ್ನ ಹೊರಗೆ ಹುರುಪ್ ಬಂದೈತಿ, ಇದ ಹುರುಪ್ನ್ಯಾಗ ಹೋಗಿ ಬಂದ.
ನಿನ್ನ ಕಂಡಾಗ ನಿನ್ನ ಕಂಡಾಗ ಮೈಯೆಲ್ಲ ಚುಮ್.